ಸಾಯಂಕಾಲ ಆಯಿತು. ಸಾಯಂಕಾಲ ವಿಡಿಯೋ ಮಾಡಿದ್ರೇನೆ ಒಂಥರ ಚೆನ್ನಾಗಿ ಬರುತ್ತೆ ವಿಡಿಯೋ ನೋಡೋದಕ್ಕೆ. ಇವತ್ತು ಇನ್ನೊಂದೇನಂತಂದರೆ, ಈಗ ನಮ್ಮ ಅಡಿಕೆ ಗಿಡದ ನೆರಳಿಗೋಸ್ಕರ ಇಟ್ಟಿದ್ದ ಹರಳು ಗಿಡದಲ್ಲಿ ಹರಳ್ಕಾಯಿ ಕಿತ್ತಾಕಿದ್ದೀವಿ. ಇಲ್ಲಿದೆ ನೋಡ್ರಿ ರಾಶಿ. ಈ ರಾಶಿ ಇನ್ನೇನು ಹಳಕಾಯಿ ಗೊತ್ತೇ ಇರುತ್ತೆ ಎಲ್ಲರಿಗೂ, ಹಳ್ಳಿಂದ ಎಣ್ಣೆ ಮಾಡ್ತಾರೆ. ನಾವು ಅದಕ್ಕೆ ಅದಕ್ಕೆ ಅಂತಂದರೆ ನಾವೇನು ಎಣ್ಣೆ ಮಾಡಲ್ಲ, ಮಾರ್ತೀವಷ್ಟೇ. ಹಳ್ಳನ್ನು ಮಾಡ್ಬೋದು, ಅದನ್ನು ಕೂಡ ಅದಕ್ಕೆ ಸೌದೆ ಏನಾದರೂ ಉರಿ ಇಕ್ಬಿಟ್ಟು ಎಣ್ಣೆನ ಅಂದರೆ ಹಳ್ಳನ್ನ ಕಾಸಿ, ಇದನ್ನು ಫಸ್ಟು ಹಳ್ಳನ್ನ ರುಬ್ಬಿ ಅದಾದಮೇಲೆ ಹಳ್ಳನ್ನು ಕಾಸಿ ಎಣ್ಣೆ ತೆಗಿಬೋದು. ಅದು ಮಾಡಲ್ಲ ನಾವು, ಒಟ್ಟಿನಲ್ಲಿ ಮಾರ್ತೀವಿ. ಈಗ ನೋಡ್ರಿ ಹಳ್ಳು ಹಳ್ಳಿ ಹೀಗಿದೆ ಅಂತ ಹೇಳೋಕ್ಕೆ ಗೊತ್ತಿರುತ್ತೆ ಹಳ್ಳು ಅಂದಮೇಲೆ. ಹಳ್ಳು ಅಂತ ಈ ವಿಡಿಯೋ ನೋಡೋರು ಫಸ್ಟ್ ಆಫ್ ಆಲ್ ಹಳ್ಳು ಅಂದ್ರೇ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ಗೊತ್ತಿಲ್ಲ ಅಂದರೂ ನೋಡ್ರಿ ಹಳ್ಳಿನ ಹಿಂಗೆ ಹೀಗಿರುತ್ತೆ. ಇನ್ನು ಅದರಲ್ಲಿ ನನಗೆ ನೋಡ್ರಿ ಬೀಜ, ಹಳ್ಳು ಬೀಜ ಹಿಂಗಿರುತ್ತೆ. ಒಬ್ಬೊಬ್ರಿಗೆ ಹೆಂಗೆ ಅನ್ಸೋದು ಅಂದ್ರೆ, ಓ ಇವ ಯಾರು ಗುರು, ಹರಳು ಬೀಜ ಹೆಂಗಿರುತ್ತೆ ಈ ಥರ ತೋರಿಸ್ತಾನೆ ಅಂತ ಅನ್ನಿಸ್ಬೋದು. ಏನೋ ಹೇಳ್ದೆ, ನಿಮ್ಮ ಅನಿಸಿಕೆಗೆ ಬಿಟ್ಟಿದ್ದು. ಒಟ್ಟಿನಲ್ಲಿ ಸಾಯಂಕಾಲ ಏನಾದರೂ ವಿಡಿಯೋ ಮಾಡಬೇಕು, ಫೋಟೋ ತೆಗಿಬೇಕು ಅಂದರೆ ಒಂಥರ ಆ ಸನ್ಸೆಟ್ ಆಗೋ ಜಾಗದಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ ನೋಡ್ರಿ, ಹಿಂಗೆ ಕಾಣ್ತಾ ಇದೆ. ನನಗಂತೂ ಅದಕ್ಕೆ ಸಾಯಂಕಾಲದ ಹೊತ್ತೇ ವಿಡಿಯೋ ಇಲ್ಲ, ಬೆಳಿಗ್ಗೆ ಹೊತ್ತು ವಿಡಿಯೋ ಮಾಡ್ತಾಯಿರ್ತೀನಿ ನಾನು. ಅದ್ರಾಗೂ ಈಗಂತೂ ಫುಲ್ಲು ಬಿಸಿಲು, ಯಪ್ಪ ಆಚೆ ಕಡೆ ಕಾಲಿಡೋಕ್ಕೆ ಆಗದಷ್ಟು ಬಿಸಿಲೈತೆ, ಹಂಗಾಗ್ತದೆ. ಆ ಮನೆ ಒಳಗೆ ಕೂಡ ಸೆಕೆ, ಆಚೆ ಕಡೆ ಆಚೆ ಕಡೆ ಬಂದ್ರೆ ಬಿಸಿಲು. ಇನ್ನು ನಮ್ಮ ಮಲ್ತಕ್ಕೆ ಬಂದು ಅಲ್ಲಿ ಕಾಣಿಸ್ತಿದೆಯಲ್ಲ ಅದು, ಅಲ್ಲಿ ಕೂಕೊಂಬಿಡ್ತೀನಿ ಅಷ್ಟೇ ನಾನು. ಇನ್ನು ಈಗ ಇದೇ ಹರಳು ಗಿಡದಲ್ಲೇ ಆ ಹರಳನ್ನ ಕಿತ್ತಿರೋದು. ಇನ್ನೇನಿಲ್ಲ, ಆ ಹರಳನ್ನ ಬಿಡಿಸ್ಕೊಂಡು ನೋಡ್ರಿ ಇಲ್ಲೊಂದು ಮೂಟೆ ಐತೆ, ಅದೇ ಮೂಟೆ ಆಗಿಲ್ಲ, ಸ್ವಲ್ಪ ಆಗೈತೆ. ಆ ಹರಳನ್ನ ಬಿಡಿಸ್ಕೊಂಡು ಈಗ ಸದ್ ಇನ್ನೂ ಇದನ್ನು ಒಣಗಾಕಿ ಅದಾದ್ಮೇಲೆ ಬಡಿದು ಅದರೊಳಗೆ ಬೀಜ ತೆಗೆದು ಆಮೇಲೆ ಮಾರು ಹಾಕೋದು.
ಯಾರಾದರೂ ಊರಲ್ಲೇ ಬಂದು ತಗೊಂಡು ಹೋಗ್ತಾರೆ. ಇನ್ನೇನು ಅದೆಲ್ಲ ಅವಶ್ಯಕತೆ ಇಲ್ಲ, ಮಾರಾಕ್ತೀವಿ ಅಷ್ಟೆ. ಅದು ಬಿಟ್ಟರೆ ಇವತ್ತು ಇಷ್ಟೇ. ಹರಳ್ಕಾಯಿನ ಮುರಿದಿರೋದನ್ನು ಯಾಳನ್ನೆಲ್ಲ ತಗೊಂಡು ಮನೆಗೆ ಹೋಗೋದು. ಇನ್ನೂ ಒಣಗಾಕ್ಬೇಕಿದು ಹಸೇದು. ಇದೆಲ್ಲ ನೋಡ್ರಿ ಹಸೇದು ಒಣಗಾಕಬೇಕು, ಒಣಗಿ ಬಡಿಯೋದು. ಇದೆಲ್ಲ ಏನು ನಾನು ಮಾಡಿಲ್ಲ, ನಮ್ಮ ಮನೇಲಿ ಮಾಡಿರೋದು. ಇದನ್ನು ಮಾತ್ರ ತುಂಬ್ಕೊಂಡು ಹೋಗ್ತೀನಿ ಅಷ್ಟೇ ನಾನು. ಆಮೇಲೆ ಇಷ್ಟೆಲ್ಲ ಮಾಡ್ತಾನೆ ಅಂತ ಏನು ಅಂದ್ಕೊಳಕ್ಕೆ ಹೋಗ್ಬೇಡ್ರಿ, ಅಷ್ಟೇ. ನಿಮಗೆ ಏನು ಇದು ಹರಳು ಗಿಡ ತೋರಿಸಿದ್ದು ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿರಿ, ನಿಮಗೆ ಯಾವ ಥರ ಫೀಲ್ ಆಯಿತು ಅಂತೇಳಿ. ಅವ್ರವ್ರ ಒಪಿನಿಯನ್ ಅವ್ರವ್ರದ್ದು. ಒಟ್ಟಿನಲ್ಲಿ ನಮ್ಮ ಅಡಿಕೆ ಗಿಡಕ್ಕೆ ನೆರಳಾಗಲಿ ಅಂತ ಬೆಳೆಸಿದ್ವಿ ಬೆಳೆಸಿದ್ವಿ ಕೂಡ. ಹರಳು ಸಿಕ್ಕಿದ್ರೆ ಹೆಂಗೂ ಕಿತ್ಕೊಳ್ತೀವಿ, ಅದಕ್ಕೋಸ್ಕರ ಹಾಕಿದ್ವಿ. ಈಗ ಸದ್ಯಕ್ಕೆ ಒಂದು ಮೂಟೆ ಆಗಿದೆ. ಎಕ್ಸ್ಪೆಕ್ಟೇಷನ್ ಇತ್ತು ತುಂಬ ಆಗುತ್ತೆ ಅಂತ, ಎಕ್ಸ್ಪೆಕ್ಟೇಷನ್ ಅಷ್ಟೇ ಎಲ್ಲ ಸಿಗಬೇಕಲ್ವ. ಅದು ಎಕ್ಸ್ಪೆಕ್ಟೇಷನ್ ಮಾಡ್ಬೋದು, ಕೇರ್ ಮಾಡಬೇಕಷ್ಟೆ. ಅದಕ್ಕೆ ಏನು ಬೇಕೋ ಅದನ್ನು ಪೌಷ್ಟಿಕಾಂಶಗಳು ಇವೆಲ್ಲ ಕೊಡಬೇಕಾಗುತ್ತೆ. ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಕು, ಅದೇ ರೀತಿ ಮಾಡಬೇಕಷ್ಟೆ. ಎಕ್ಸ್ಪೆಕ್ಟೇಷನ್ ಇಲ್ಲದಿದ್ದರೆ ಏನೂ ಆಗಲ್ಲ. ಎಕ್ಸ್ಪೆಕ್ಟೇಷನ್ ಇಡಲೇಬೇಕು ಅಷ್ಟೇ ಹೇಳ್ಬೋದು. ಇದು ಆಮೇಲೆ ಇವನೇ ಯಾರು ಗುರು ಏನೇನೋ ಹೇಳ್ತಾನೆ, ಮೋಟಿವೇಟ್ ಏನೇನೋ ಮಾಡ್ತಾವನೆ ನಮ್ಮನ್ನು ಅನ್ಕೋಬೇಡ್ರಿ. ಈ ವಿಡಿಯೋ ಒಂಥರ ನನಗೆ ಖುಷಿ ಆಗ್ತಾಯಿದೆ, ಏನೋ ಹೇಳ್ತಾ ಇದ್ದೀನಲ್ವ ಅಂತೇಳಿ. ಸೊ ಇಷ್ಟೇ.